ವಿಶ್ವಮಾನವತೆ, ಶ್ರದ್ಧಾ ಮತ್ತು ತತ್ವಚಿಂತನದ ಪವಿತ್ರ ನೆಲೆ ಬಾಗಲಕೋಟೆ ಜಿಲ್ಲೆಯ ಪುರಾತನ ಧಾರ್ಮಿಕ ಕ್ಷೇತ್ರ Koodalasangama. ಇಲ್ಲಿಯೇ ನಡೆದ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ವೈಭವ ಅನುಭವ ಮಂಟಪ ಬಸವವಾದಿ ಶರಣರ ವೈಭವ. ಈ ಭವ್ಯ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿರವರು ಮಾತನಾಡುತ್ತಾ, ಬುದ್ಧ, ಬಸವ, ಅಂಬೇಡ್ಕರ್ ಇವರು ಯಾರೊಬ್ಬರಿಗೂ ಸೀಮಿತರಲ್ಲ, ಇವರು ಜಗತ್ತಿನ ಹೊತ್ತೊಯ್ಯುವ ಬೆಳಕು ಎಂದು ಹೇಳಿದರು. ಬಸವಣ್ಣನವರ ಅನುಭವ ಮಂಟಪ ಇಂದು ಸಂಸತ್ತಿನ ರೂಪದಲ್ಲಿ ಜೀವಂತವಾಗಿದೆ ಎಂಬುದು ಈ ಮಾತಿನ ಪ್ರಾಮುಖ್ಯತೆ. ಅಬಕಾರಿ ಸಚಿವ RB Timmapur ಅವರು ಹೇಳಿದರು. ಅಸ್ಪೃಶ್ಯತೆಯ ವಿರುದ್ಧ 12ನೇ ಶತಮಾನದಲ್ಲಿಯೇ ಬಸವಣ್ಣನೇ ಎದ್ದು ನಿಂತರು. ಇಂದಿಗೂ ಅವರ ತತ್ವ ನಮಗೆ ದಾರಿ ತೋರಿಸುತ್ತವೆ. ಕಾರ್ಯಕ್ರಮದ ವಿಶೇಷ ಆಕರ್ಷಣೆ ಎಂದರೆ ವಿವಿಧ ಧರ್ಮಗುರುಗಳ ದಿವ್ಯ ಸಾನ್ನಿಧ್ಯ. ನಿಜಗುಣಾನಂದ ಶ್ರೀ, ಜ್ಞಾನಪ್ರಕಾಶ ಶ್ರೀ, ಡಾಕ್ಟರ್ ಶಿವಕುಮಾರ ಶ್ರೀ, ಗುರು ಮಹಾಂತ ಶ್ರೀ ಇವರ ಆಶೀರ್ವಚನಗಳಲ್ಲಿ ಶ್ರದ್ಧೆ, ಶಾಂತಿ ಮತ್ತು ಸಾಮಾಜಿಕ ಸಮಾನತೆಯ ಸಂದೇಶ ಹರಿದು ಹೋಯಿತು. ಹನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರು ಮಾತನಾಡುತ್ತಾ, ಸರ್ವಧರ್ಮ ಸಂಸತ್ತು ಯ ಕನಸು ಸಾಕಾರಗೊಳ್ಳುತ್ತಿದೆ, ಸರ್ಕಾರ ಬಜೆಟ್ನಲ್ಲಿ ಈ ದೆಸೆಯಲ್ಲಿ ಹೆಜ್ಜೆ ಹಾಕಿದೆ ಎಂದು ಹೇಳಿದರು. ಕೂಡಲ ಸಂಗಮದಲ್ಲಿ ನಡೆದ ಈ ಕಾರ್ಯಕ್ರಮ ಯುವ ಮನಸ್ಸುಗಳಿಗೆ ತಾತ್ವಿಕ ಮಾರ್ಗದರ್ಶನ, ವಚನಗಳ ಸ್ಫೂರ್ತಿ ಮತ್ತು ಸಮಾಜದ ಸಮಾನತೆಯ ಕನಸು ಕೊಟ್ಟಿದೆ. ಇಂಥ ಶರಣರ ಪರಂಪರೆ ಬದುಕುವವರೆಗೂ ಸಮಾಜದಲ್ಲಿ ಶಾಂತಿ, ನೈತಿಕತೆ ಹಾಗೂ ನ್ಯಾಯ ಇರುವುದು ನಿಶ್ಚಿತ. Bureau report Shivanand, Chalukya Times, Bagalkot.